ಒಂದು ಒಳ್ಳೆ ಪ್ರಯತ್ನವನ್ನು ಪಟ್ಟೆ. ಬಿಜೆಪಿ ಬಿಜೆಪಿ ಎರಡು ಅಭ್ಯರ್ಥಿಗಳು ಸಪೋರ್ಟ್ ಕೊಟ್ಟರು, ಪಕ್ಷೇತರರು ಮೂರು ಜನ ಸಪೋರ್ಟ್ ಕೊಟ್ಟರು. ಆದರೂ ನಮ್ಮ ಹತ್ರ ಇರಲಿಲ್ಲ, ಜನ ಇರಲಿಲ್ಲ. ಹತ್ತು ಜನ ಇದ್ವಿ ನಾವು. ಹತ್ತು ಜನರಲ್ಲಿ ನಾವು ಅವರ ಅಭ್ಯರ್ಥಿನ ಎರಡು ಜನ ತಗೊಂಡು ನಾವು ಎರಡು ಹೋಟೆಲ್ ಸೋತಿದ್ದೀವಿ. ಅದರಲ್ಲಿ ಪಕ್ಷೇತರ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆಗಿದ್ದು ರಾತ್ರಿ ರಾತ್ರಿ ಓಡೋಗಿದ್ರು, ಅದರಿಂದ ಸಮಸ್ಯೆ ಆಯಿತು. ಆದರೂ ಪರವಾಗಿಲ್ಲ, ಒಂದು ಸ್ಪರ್ಧೆ ಮಾಡಬೇಕಾಗಿತ್ತು, ನಾವು ಮಾಡಿದ್ದೀವಿ, ಒಂದು ಹೋರಾಟ ಮಾಡಿದ್ದೀವಿ. ಬಿಜೆಪಿಯ ಎರಡು ಅಭ್ಯರ್ಥಿಗಳನ್ನ ತಗೊಬಂದು ಕೊಟ್ಟಿದ್ದಾರೆ, ಅವ್ರು ಓಟ್ ಹಾಕಿದ್ದಾರೆ, ಅಂದ್ರೆ ನಮ್ಮ ಪರವಾಗಿ ನಿಂತ್ಕೊಂಡ್ರು. ಅದಕ್ಕೆ ಬಹಳ ಖುಷಿ ಆಯ್ತು. ಏನೇ ಇರಲಿ, ಇವತ್ತು ನಗರಸಭೆ ಅವರು ಅಧ್ಯಕ್ಷ ಪಾದ ತಗೊಂಡಿದ್ದಾರೆ. ನಾನು ಎಂ ಎಲ್ ಎ ಇದ್ದೇನೆ, ನಮ್ಮ ಸರ್ಕಾರ ಇದೆ, ನಮ್ಗೇನ್ ಸಮಸ್ಯೆ ಇಲ್ಲ. ಯಾರು ಅಧ್ಯಕ್ಷ ಇದ್ರು ಯಾವುದೇ ನಮಗೆ ಸಮಸ್ಯೆ ಇಲ್ಲ. ನಾನೊಬ್ಬ ಎಂ ಎಲ್ ಎ ಆಗಿ ಇಲ್ಲಿದ್ದೇನೆ, ಏನಾಗಬೇಕು ನಾವು ಮಾಡ್ತೇನೆ. ನಾವು ಚಾಲೆಂಜ್ ಮಾಡಕ್ ಮಾಡಿದ್ವಿ, ನೋಡಿದ್ವಿ, ಆದಷ್ಟು ಪ್ರಯತ್ನ ಪಟ್ಟಿವಿ. ಬಟ್ ನಮ್ಮಲ್ಲಿ ಮೆಜಾರಿಟಿ ಇರಲಿಲ್ಲ, ಅವ್ರದ್ದೇ ಜಾಸ್ತಿ ಜನ ಇದ್ರು. ಆದ್ರೂ ಒಂದು ಪ್ರಯತ್ನವನ್ನ ಹಾಕಿದ್ದೀವಿ, ಆದ್ರೆ ನಮಗೆ ಆಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ನಮ್ಮೆಲ್ಲ ಸದಸ್ಯರು ಖುಷಿ ಇದೆ. ನಾವು ಇಷ್ಟಾರು ಹೋರಾಟ ಮಾಡಿದ್ವಿ ಅಂತ ಆಯ್ತು. ಮಧುಮಾಲಾದ್ಯವರು ಅವರು ಅಧ್ಯಕ್ಷರಿಗಾಗಿ ಗಣಪತಿ ಮಂಡಳಿಗಳ ಉಪಾಧ್ಯಕ್ಷರಾಗಿ ಹಾಕಿದ್ರು. ಸ್ವಲ್ಪ ವ್ಯತ್ಯಾಸ ಆಗಿದ್ದು ಬಿಟ್ರೆ ಏನೂ ಇಲ್ಲ, ಅದ್ರಲ್ಲಿ ನಮ್ಗೇನು ಸಮಸ್ಯೆ ಇಲ್ಲ. ಯಾಕಂದ್ರೆ ತುಂಬಾ ಅವ್ರದ್ದು ಮೆಜಾರಿಟಿ ಇತ್ತು. ಆದ್ರೂ ಸಹ ನಾವೆಲ್ಲೂ ಟೂರ್ ಹೋಗ್ಲಿಲ್ಲ. ಅವರೆಲ್ಲರೂ ಟೂರ್ ಹೋಗಿ ಹೆದರ್ಕೊಂಡು ಎಲ್ಲೆಲ್ಲೋ ಮನೆ ಹೋಗಿ ಎಂ ಪಿ ಅವ್ರ ಮನೆಗೆ ಉಳಿದು ಬಂದಿದಾರಂತೆ. ಇದು ಆಯ್ತು. ಆಮೇಲೆ ಎಂ ಪಿ ಅವ್ರು ಏನೋ ಬರ್ಬೇಕಾದ್ರೆ ಪೊಲೀಸರಿಗೆ ಹೆದರ್ಸಿದ್ರಂತೆ, ಏಯ್ ಯಾವನ ನನ್ನ ಮುಟ್ತೀರಾ, ಹುಷಾರೇ, ಅಧಿಕಾರ ನಿಮ್ಗೆ ಹೀಗೆ ಇರುತ್ತಂತ ಹೇಳಿ ಹೇಳಿದ್ರಂತೆ. ಇಂಥ ಮಾತೆಲ್ಲ ಯಾರು ಹೇಳಬಾರ್ದು ಅಧಿಕಾರಿಗಳಿಗೆ. ಯಾಕಂದ್ರೆ ಇವ್ರ ಅಧಿಕಾರಿ ಏನೇನು ಮಾಡಿದಾರೆ ಎಲ್ಲ ನಮ್ಗೆ ಗೊತ್ತಿದೆ. ಆ ತರ ಏನು ಇದಿಲ್ಲ. ನಾವು ಅಧಿಕಾರಿಗಳಿಗೆ ನಾವು ಹೆದರ್ಸಿಲ್ಲ, ಬದಿಸಿಲ್ಲ, ಏನಿಲ್ಲ. ಆದ್ರೆ ಈ ತರ ಹೇಳಿದ್ರಂತೆ ಎಂ ಪಿ ಅವರು, ಏಯ್ ತಡೆಯಕ್ಕೆ ಹೋದವನು ಯಾರು ಪೊಲೀಸಿಗೆ ಒಬ್ಬರಿಗೆ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುಷಾರ್ ಅಂತ ತಳ್ಳಿ ಒಳಗ್ ನುಗ್ಗಿ ಬಂದಿದ್ದಾರೆ, ಗೂಳಿ ತರ ನುಗ್ಗಿ ಬಂದಿದ್ದಾರೆ. ಆದ್ರೆ ಒಳಗ್ ಬರಂಗಿರ್ಲ ಇತ್ತು, ನಡ್ಕೊಂಡು ಬರ್ಬೇಕಾಗಿತ್ತು. ಆ ತರ ಮಾಡಿದ್ದಾರೆ. ಆದ್ರೆ ಅಂದ್ರೆ ಹೆದರ್ಸಿದ್ದಾರೆ. ಅಂದ್ರೆ ಈ ಹೆದರಿಕೆ ಬೆದರಿಕೆಗೆ ಹೆದರೋ ಮಗ ಗೋಪಾಲಕೃಷ್ಣ ಬೇಳೂರು ಅಲ್ಲ, ಗೊತ್ತು ಅವ್ರಿಗೆ, ಗೊತ್ತಾಯ್ತಾ? ಅವೆಲ್ಲ ಅವ್ರ ಅಪ್ಪ ಮಕ್ಕಳೆಲ್ಲ ನೋಡೇ ಅವ್ರು ಸೋಲ್ಸಿದ್ದೀವಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ. ಆ ತರ ಮಾಡಬಾರ್ದು ಒಬ್ಬ ಎಂ ಪಿ ಆಗಿ. ಆದ್ರೆ ಆಗಿದೆ. ಆದ್ರೂ ನಾವು ಪೊಲೀಸ್ ಇಲಾಖೆ ಏನು ಇವತ್ತು ಒನ್ ಫಾರ್ಟಿ ಫೋರ್ ಜಾರಿ ಮಾಡಿ ಇಲ್ಲೆಲ್ಲ ಒಂದು ಯಾವುದೋ ತೊಂದರೆ ಆಗಬಾರ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ. ಹಾ ಹಾ ಪಕ್ಷೇತರವಾಗಿ ಬಂದಂತ ನಮ್ಮ ಯಾರು ಇವರು ಬಂದಿದ್ದರು, ಆ ಮೂರು ಜನ, ಸುಷ್ಮಾ, ನಾದಿರಾ ಮತ್ತು ಉಷಾ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಪರವಾಗಿ ಬಂದು ಇದ್ದರು, ಅವ್ರ ಜೊತೆಗಿದ್ದರು. ಇವತ್ತು ನಮ್ಮ ಜೊತೆಗೆ ಬಂದು ಓಟ್ ಹಾಕಿದ್ದಾರೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಶಂಕರು ಅವರು ಸಹ ಬಂದಿದ್ದಾರೆ. ಹಾ, ಹಾಗಾಗಿ ನಮ್ ಸರ್ಕಾರ ಇದೆ, ನಂದು ಅಧಿಕಾರ ಇದೆ, ಇವರೆಲ್ಲರಿಗೂ ರಕ್ಷಣೆ ಇದೆ, ಏನ್ ಸಮಸ್ಯೆ ಇಲ್ಲ.
ಸಾಗರದ ಅಭಿವೃದ್ಧಿಗೆ.
ಆಯ್ತಾ? ನಾನ್ ಸೈನ್ ಮಾಡ್ಬೇಕಲ್ರಿ, ಏನೇ ಮಾಡ್ಬೇಕಾದ್ರೆ ನಾವು ಸಹಾಯ ಮಾಡ್ಬೇಕಾಗತ್ತೆ, ಅದರಿಂದ ಏನ್ ಸಮಸ್ಯೆ ಆಗೋದಿಲ್ಲ. ಅದರಿಂದ ಅಧಿಕಾರನ ಮೊಟಕುಗೊಳಿಸೋ ಪ್ರಶ್ನೆ ನಂದಿಲ್ಲ. ನಾನು ಜನರ ಪರವಾಗಿ ಕೆಲಸ ಮಾಡಬೇಕು. ನಾವು ಅದೇ ಅವ್ರ ಅಧ್ಯಕ್ಷರು ಸಪೋರ್ಟ್ ಕೊಡ್ತಾರೋ ಬಿಡ್ತಾರೋ ನಂಗೆ ಸಂಬಂಧ ಇಲ್ಲ. ನಾವು ಮಾತ್ರ ಜನಪರವಾಗಿ ಕೆಲಸ ಮಾಡ್ಬೇಕಷ್ಟೇ.
ಸರ್, ಈಗ ಏಳು ತಿಂಗಳ ಅಧಿಕಾರಕ್ಕೋಸ್ಕರ ಇಷ್ಟೆಲ್ಲ ಹರಸಾಹಸ ಬೇಕಿತ್ತು?
ನನಗಿಲ್ಲ, ಅವ್ರಿಗೆ ಬೇಕಾಗಿತ್ತು. ನನಗೇನು ಇಲ್ಲಪ್ಪ. ನಮ್ಮ ವಿರೋಧ ಪಕ್ಷ ನಾವು ಅರ್ಜಿ ಹಾಕ್ತೋದ್ರೆ ಹೆಂಗ್ರಿ? ನಾವು ಅರ್ಜಿ ಹಾಕಿದ್ವಿ, ಫೈಟ್ ಮಾಡಿದ್ದೇನೆ, ಬಹಳ ಫೈಟ್ ಮಾಡಿದೆ. ಏನ್ ಮಾಡ್ತೀರಾ, ಎಂ ಪಿ ಅವ್ರು ಮನೆಗೆ ಹೋಗಿ ಇಟ್ಕೊಂಡ್ಬಿಟ್ರು, ಎಲ್ಲರನ್ನು ಕರ್ಕೊಂಡು ಹೋಗ್ಬಿಟ್ಟು. ಅದರಿಂದ ಸ್ವಲ್ಪ ಸಮಸ್ಯೆ ಆಯ್ತು ಬಿಟ್ರೆ ಬೇರೆ ಏನಿಲ್ಲ.
ಸರ್
ನಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ
ಎಲ್ಲೋ ಒಂದ್ ಕಡೆ ಸ್ಟ್ರಾಟಜಿ ಒಂಚೂರು ಫೇಲ್ ಆಗಿದೆ ಅಂತ.
ಇಲ್ಲ, ಫೇಲ್ಯೂರ್ ಆಗಿಲ್ಲ. ಸ್ವಲ್ಪ ಯಾರೋ ಒಂದೆರಡು ಜನ ಲಿಂಗಾಯತರು ಕ್ಯಾಂಡಿಡೇಟ್ ಮಾಡಿದ್ರು ಅವರು. ಅವಾಗ ಒಂದಿಷ್ಟು ಲಿಂಗಾಯತರು ಅವ್ರ ಪರವಾಗಿ ನಿಂತ್ಕೊಂಡ್ರು ಬಿಟ್ರೆ ಏನೂ ಇಲ್ಲ. ಇಲ್ಲಾಂದ್ರೆ ಅದು ನಮಗೆ ಬರ್ತಾ ಇತ್ತು. ಲಿಂಗಾಯತರು ಕ್ಯಾಂಡಿಡೇಟ್ ಇಂದ ಲಿಂಗಾಯತರು ಪರವಾಗಿ ಹೋದ್ರು, ಆದ್ರಿಂದ ಆಗಿದೆ.
ಸರ್ ಇಲ್ಲಿ ಆಪರೇಷನ್ ಕಮಲ ಆಗಿದೆ ಸರ್.
ಯಾಕಂದ್ರೆ ಎಂ ಪಿ ಅವರೇ ಕ್ಯಾಂಡಿಡೇಟ್, ಅವರು ಲಿಂಗಾಯತರ ಆಗಿದ್ರಿಂದ, ಎಂ ಪಿ ಅವರ ಕ್ಯಾಂಡಿಡೇಟ್ ಆಗಿದ್ರಿಂದ ಅವರು ಸ್ವಲ್ಪ ಒತ್ತು ಕೊಟ್ಟಿದ್ದಾರೆ.
ಸರ್, ಈಗ ಕಾರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ಒಂದು ಸೀಟ್ ಇದ್ರೂ ನೀವು ಅಧಿಕಾರ ಪಡೆದಿರಿ, ಇಲ್ಲೂ ಕೂಡ ಅಧಿಕಾರ ಪಡಿತೀರಿ ಹೇಳೋಂಥ ಮಾತುಗಳು ಭಾರಿ ಕೇಳಿದ್ರು.
ಹ್ಮ್ ಇಲ್ಲ, ಅದು ಹನ್ನೊಂದು ಸೀಟು, ಇಲ್ಲಿ ಮೂವತ್ತೊಂದು ಸೀಟು, ಅದಕ್ಕೂ ಇದಕ್ಕೂ ಡಿಫರೆಂಟ್ ಇರುತ್ತೆ. ಇದು ದೊಡ್ಡ ಇದಲ್ವಾ, ನಗರಸಭೆ ಪಟ್ಟಣ ಪಂಚಾಯತ್ಗೂ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಬಹಳ ಇರುತ್ತೆ. ಅದು ಅದು ತೊಂದರೆ ಆಗೋದು ಹಾಗೆ ಆಗುತ್ತೆ. ಅದಕ್ಕೆ ಪ್ರಯತ್ನ ಪಟ್ಟಿದ್ದೀವಲ್ಲ, ಇಷ್ಟೊಂದು ಫೈಟ್ ಮಾಡಿದೀವಿ ಅಂದ್ರೆ ಬಿಜೆಪಿ ಎರಡು ಅಭ್ಯರ್ಥಿಗಳು ನಮ್ಮ ಪರವಾಗಿ ಬಂದಿದ್ದಾರೆ, ಇನ್ನೇನು ಅದಕ್ಕಿಂತ ಏನ್ ಬೇಕ್ರಿ? ಅಷ್ಟೇ ಚಾಲೆಂಜ್ ಮಾಡ್ತೇನೆ ಇವತ್ತೇ.
ಸರ್, ಸಂಸದರು
ಮುಂದೆ ಅಧಿಕಾರವನ್ನ ಗೋಪಾಲಕೃಷ್ಣ ಬೇಳೂರು ಈ ಇಲ್ಲಿ ಹಿಡದೇ ಹಿಡಿತಾನೆ. ಇವತ್ತೇ ಚಾಲೆಂಜ್ ಮಾಡ್ತೇನೆ, ಬರ್ದೇ ಅವತ್ತು ಅಧಿಕಾರ ಇಲ್ದೇನೆ ಅಷ್ಟು ತಗೊಂಡಿದ್ದೀವಿ ನಾವು. ಇವತ್ತು ಸರ್ಕಾರ ನಮ್ದಿದೆ, ನಾನು ಅಧಿಕಾರದಲ್ಲಿದ್ದೇನೆ. ಅವ್ರು ಯಾರು ಬರ್ತಾರೆ ಬರಲಿ, ನಾನು ಚಾಲೆಂಜ್ ಮಾಡ್ತೇನೆ. ಮುಂದೆ ನಾವು ತಗೊಳ್ಳೇ ತಗೊಳ್ತೀವಿ.
ಸರ್, ಬಿಜೆಪಿ ಆಪರೇಷನ್ ಕಮಲದ ಮೂಲಕ ಬಂದು ಅಧಿಕಾರಕ್ಕೆ ಪಡೆದಿದೆ ಅಂತ ಹೇಳ್ತೀರಾ ಸರ್ ಇವತ್ತದು?
ಯಾರು ಆ ಥರ ಏನಿಲ್ಲ, ಅವರ ಪಕ್ಷೇತರ ತಗೊಂಡಿದ್ದಾರೆ, ಎಂ ಪಿ ಅವ್ರದ್ದೊಂದು ಓಟು, ಹಂಗಾಗಿ ಅವ್ರಿಗೆ ಆಗಿದೆ ಅವ್ರಿಗೆ.
ಇವತ್ತು ಬಿಜೆಪಿ? ಹಾಂ ಸರ್. ಹಾಂ ಸರ್. ಹಾಂ.